4ನೇ ಶ್ರಾವಣ ಶನಿವಾರದ ಪ್ರಯುಕ್ತ ಮೈಸೂರಿನ ದಟ್ಟಗಳ್ಳಿಯ ಕೆಇಬಿ ವೃತ್ತದ ಬಳಿ ಇರುವ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಸಂಭ್ರಮ ಮನೆ ಮಾಡಿತ್ತು. ಇನ್ನು 4ನೇ ಶ್ರಾವಣ ಶನಿವಾರ ಹಿನ್ನೆಲೆ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸ್ವಾಮಿಯ ದರ್ಶನ ಪಡೆದು ಪುನೀತರಾದರು.
ಹಾಗೆ ಇಟ್ಕೊಳ್ಳಿ ಅಲ್ಲೇ. ಸ್ವಲ್ಪ ಇದೆ.
ಇನ್ನು ಇದೇ ವೇಳೆ ದೇವಾಲಯದ ಪ್ರಧಾನ ಅರ್ಚಕರು ಮಾತನಾಡಿ ಮತ್ತಷ್ಟು ಮಾಹಿತಿಯನ್ನ ನೀಡಿದರು.
ಇವತ್ತು ನಮ್ಮ ದೇವಸ್ಥಾನದಲ್ಲಿ ದಟ್ಟಗಳ್ಳಿ ಮಾರಮ್ಮ ಹಾಗೂ ಶನೇಶ್ವರ ಸ್ವಾಮಿ ದೇವಾಲಯಗಳ ಟ್ರಸ್ಟು ಇವರ ವತಿಯಿಂದ ಇವತ್ತು 20ನೇ ವರ್ಷದ ವಾರ್ಷಿಕ ಮಹೋತ್ಸವವನ್ನು ಏರ್ಪಡಿಸಿ ಇವತ್ತು ಅನ್ನ ದಾಸೋಹದ ವ್ಯವಸ್ಥೆಯನ್ನು ನಮ್ಮ ಕಮಿಟಿಯವರ ಕಡೆಯಿಂದ ವ್ಯವಸ್ಥೆ ಆಗಿದೆ. ಸೋಮಣ್ಣ ಮತ್ತು ನಾಗೇಂದ್ರ ಮತ್ತು ಬಸವರಾಜು, ನಿಂಗಪ್ಪ ಮತ್ತು ಗುಡ್ಡಪ್ಪರವರಾದಂತಹ ವೆಂಕಟಪ್ಪನವರ ಸಮ್ಮುಖದಲ್ಲಿ ಇವತ್ತು ಅನ್ನದಾಸೋಹದ ವ್ಯವಸ್ಥೆ ನಡೀತಾ ಇದೆ. ಹಾಗೆ ಇವತ್ತು ಹೆಚ್ಚಿನ ಭಕ್ತರು ಆ ಅನ್ನದಾಸೋಹವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಇವತ್ತು ಬೆಳಗಿನ ಜಾವ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗಿನ ಜಾವ 4:30ರಿಂದ ಸ್ವಾಮಿಯವರಿಗೆ ಕ್ಷೀರಾಭಿಷೇಕ, ಪಂಚಾಮೃತಾಭಿಷೇಕ, ರುದ್ರಾಭಿಷೇಕ ಹಾಗೂ ಸ್ವಾಮಿಗೆ ಅಲಂಕಾರ ಮತ್ತು ಅಷ್ಟೋತ್ತರ ಮತ್ತು ಮಹಾಮಂಗಳಾರತಿ. ಅದೇ ರೀತಿ ಇವತ್ತು ಶನೇಶ್ವರ ಶಾಂತಿ ಹೋಮ, ನವಗ್ರಹ ಶಾಂತಿ ಮತ್ತು ಮಹಾಗಣ ಹೋಮ ಎಲ್ಲವನ್ನು ನೆರವೇರಿದೆ. ಇವತ್ತು ಅನ್ನದಾಸೋಹದ ವ್ಯವಸ್ಥೆ ಆಗ್ತಾಯಿದೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಕ್ತರು ಆ ಅನ್ನದಾಸೋಹ ವ್ಯವಸ್ಥೆಯನ್ನು ಸ್ವೀಕಾರ ಮಾಡಬೇಕೆಂದು ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ತೇನೆ.
ಬಂದಂತಹ ಎಲ್ಲ ಭಕ್ತಾದಿಗಳಿಗೆ ದೇವಾಲಯ ಮತ್ತು ಟ್ರಸ್ಟ್ನ ವತಿಯಿಂದ ಅನ್ನ ಸಂತರ್ಪಣೆಯನ್ನ ಏರ್ಪಡಿಸಲಾಗಿತ್ತು.